ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತು ಅಂತಂದರೆ, ಒಂದು ಹಾಫ್ ಕೆಜಿ ಚಿಕನ್ ತಂದಿದ್ದರು ನಮ್ಮ ಮನೆಯವರು. ಸೊ ಅದಕ್ಕೋಸ್ಕರ ನಾನು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಏನಪ್ಪ ಅಂತಂದರೆ, ತುಂಬ ದಿನ ಆಗಿತ್ತು ನಾನ್ ವೆಜ್ ತಿಂದು. ಸೊ ನ್ಯೂ ಇಯರ್ ಸ್ಪೆಷಲ್ ಒಂದು ಹಾಫ್ ಕೆಜಿ ಚಿಕನ್ ತರಿಸಿದೆ. ಸೊ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಬೇಕಾಗಿರುವಂಥ ಐಟಮ್ಸು ನೋಡಿ: ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಹುರ್ಗಡ್ಲೆ, ಚಕ್ಕೆ, ಲವಂಗ ಮತ್ತು ಶುಂಠಿ, ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಟೊಮೊಟೊ ಹಣ್ಣು ಮತ್ತು ಚಿಕನ್ ಮಸಾಲ. ನಾನು ಬಳಸೋದು ಆಚಿ ಚಿಕನ್ ಮಸಾಲ. ನೀವು ನಿಮಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ ಅದನ್ನು ಬಳಸ್ಕೊಳ್ಳಿ. ಬನ್ನಿ, ಹೀಗೆಲ್ಲನೂ ಜಾರ್ಗೆ ಹಾಕೊಳ್ಳೋಣ. ಏನೇನು ಇದು ಮಾಡಿದ್ದೀನಿ ಎಲ್ಲನೂ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ತಗೊಳ್ತಾ ಇದ್ದೀನಿ, ಮರ್ತ್ಕೊಬಿಟ್ಟೆ ತೆಗೆದುಕೊಳ್ಳೋದು. ಸೊ ಅದಕ್ಕೋಸ್ಕರ ಅದರಲ್ಲೇ ಒಂದೆರಡು ತಗೊಳ್ತಾ ಇದ್ದೀನಿ, ಇಬ್ರಿಗೆ ಅಲ್ವಾ ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು. ಆಮೇಲೆ ಟೊಮೊಟೊ ಹಣ್ಣು, ಶುಂಠಿ. ಟೊಮೊಟೊ ಹಣ್ಣು ಅಷ್ಟೇ, ನಾವು ಜಾಸ್ತಿ ಚಿಕನ್ಗಷ್ಟೇ ಹಾಕೋದು, ಮಟನ್ಗೆ ಹಾಕಲ್ಲ. ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ, ಮತ್ತು ಹುರ್ಗಡ್ಲೆ, ಚಕ್ಕೆ, ಲವಂಗ ಏನೇನೈತೆ ಎಲ್ಲನೂ ಹಾಕೊಳ್ಬೇಕು. ನೀವು ಎಷ್ಟು ಹದ ನೋಡಿ ಹಾಕತ್ತೀರ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಆಚಿ ಮಸಾಲ ಹಾಕೊಳ್ತಾ ಇದ್ದೀನಿ ಚಿಕನ್ದು, ಮತ್ತು ಮನೇಲೇ ತಯಾರು ಮಾಡಿರುವಂಥ ಚಿಕನ್ ಸಾಂಬಾರು ಪೌಡರು, ಇದೆಲ್ಲನೂ ರುಬ್ಕೊಳ್ಳೋಣ. ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೊಂಡು ರುಬ್ಕೊಳ್ಳಿ. ನೋಡಿ, ಆಲ್ರೆಡಿ ರುಬ್ಕೊಳ್ತಾ ಇದ್ದೀನಿ. ನನಗೆ ನಮ್ಮ ಹಸ್ಬೆಂಡ್ಗೆ ಸಾಕಷ್ಟೇ, ಅದೇ ಜಾರಲ್ಲೇ ನಾನು ಜಾಸ್ತಿ ಆಡಿಸೋದು. ನಮಗೆ 2 ಟೈಮ್ಸ್ಗೆ ಮೇಂಟೈನ್ ಆಗುತ್ತೆ. ನೀವು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಕ್ವಾಂಟಿಟಿಲಿ ನೀವು ಮಾಡ್ಕೊಳ್ಬೋದು. ನೆಕ್ಸ್ಟು ಒಂದು ಕುಕ್ಕರ್ಗೆ ಆಲ್ರೆಡಿ ಎಣ್ಣೆ ಹಾಕೊಂಡಿದ್ದೀನಿ, ಸ್ಟೌವು ಕೂಡ ಹಚ್ಚಿದ್ದೀನಿ ಗ್ಯಾಸು. ನೆಕ್ಸ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿನ ಒಗ್ಗರಣೆಗೆ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಅದಕ್ಕೆ ನಾವು ಚಿಕನ್ ಆ್ಯಡ್ ಮಾಡ್ಕೊಂಡೆ. ಏಕೆಂದರೆ ಒಬ್ಬಳೇ ಇರೋದ್ರಿಂದ ಒಬ್ಬಳೇ ಮಾಡಬೇಕಲ್ವ, ಒಬ್ಬಳೇ ಹ್ಯಾಂಡಲ್ ಮಾಡಬೇಕು ಫೋನು ಇಟ್ಕೊಂಡು. ಸೊ ಯಾರಾದ್ರು ಸಪೋರ್ಟ್ ಮಾಡಿದ್ರೆ ಮಾಡೋಕ್ಕೂ ತುಂಬ ಈಸಿ ಆಗುತ್ತೆ. ಸೊ ಸಪೋರ್ಟ್ ಇಲ್ಲ, ಸೊ ನಾನು ಒಬ್ಬಳೇ ಮಾಡಬೇಕು, ಏನು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಇದಕ್ಕೆ ಸಾಲ್ಟ್ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿದ್ದೀನಿ. ಏಕೆ ಟೆಂಡರ್ ಚಿಕನ್ ಆಗಿರೋದ್ರಿಂದ ಏನು ಜಾಸ್ತಿ ಹುರಿಬೇಕು, ಫ್ರೈ ಮಾಡಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಒಂದು 10 ಮಿನಿಟ್ಸ್ ಅಷ್ಟೆ, ಮ್ಯಾಕ್ಸಿಮಮ್ 10 ಮಿನಿಟ್ಸ್ ಹುರಿದ್ರೆ ಸಾಕು. ಅದಕ್ಕೆ ನಾನು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಟರ್ಮರಿಕ್ಕು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ, ಕಲರಾಗಿ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದೊಂದು ಸ್ವಲ್ಪ ಫ್ರೈ ಆಗಲಿ, ಕುಕ್ಕರ್ನ ಕ್ಲೋಸ್ ಮಾಡೋಣ. ನೋಡಿ, ಈ ರೀತಿ ಕ್ಲೋಸ್ ಮಾಡಿ ಒಂದು 5ರಿಂದ ಮ್ಯಾಕ್ಸಿಮಮ್ ಒಂದು 10 ನಿಮಿಷ ಸಾಕಷ್ಟೆ. ಟೆಂಡರ್ ಚಿಕನ್ ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿರುತ್ತೆ. ಮತ್ತು ತಿಂತಾರೆ ಇನ್ನೊಂದು ಪೀಸ್ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಓಪನ್ ಮಾಡ್ತೀನಿ ಹೇಗಿರುತ್ತೆ ಅಂತ ನೋಡಿ. ನೋಡಿ, ಆಲ್ರೆಡಿ ಬೆಂದೇ ಹೋಗೈತೆ ಅಷ್ಟೇ. ಟೆಂಡರ್ ಚಿಕನ್ ಇಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ ಟೆಂಡರ್ ಚಿಕನು. ನೀವು ಆಲ್ಮೋಸ್ಟು ಸಿಟಿ ಸೈಡ್ಸ್ ಇದ್ದರೆ, ಆಲ್ಮೋಸ್ಟು ಹಳ್ಳಿಯಲ್ಲಿದ್ದರೆ ಏನಾಗಲ್ಲ, ಸಿಟಿ ಸೈಡಲ್ಲಿ ಏನಾದ್ರು ಇದ್ದರೆ ಟೆಂಡರ್ ಚಿಕನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ನಾನೊಂದು ಹೇಳ್ತೀನಿ. ನೆಕ್ಸ್ಟು ನೋಡಿ, ಚೆನ್ನಾಗಿ ಹುರ್ಕೊಳ್ಳಿ ಈ ರೀತಿ. ನೆಕ್ಸ್ಟ್ ಇದಕ್ಕೆ ಮಸಾಲೆ ಹಾಕೊಳ್ಬಿಡೋಣ. ಮಸಾಲೆ ಆಡಿಸ್ಕೊಂಡು ಆಲ್ರೆಡಿ ಮಡಿಕೊಂಡಿದ್ದೀನಿ ನಾನು. ಆಲ್ರೆಡಿ ಒಂದೇ ಕೈ ಇದ್ರ ಆಗಿರೋದ್ರಿಂದಾಗಿ ಹಾಕೊಂಡಾದ್ಮೇಲೆ ತಿರ್ಗಾ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನನಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಆಲ್ಮೋಸ್ಟು ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಆ ತೀರ ತೆಳ್ಳಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಯಾಗೆ ಸ್ವಲ್ಪ ಚಪಾತಿಗೆ, ಪೂರಿಗೋ, ಏನಕ್ಕೋ ದೋಸೆಗೋ ಕಾಂಬಿನೇಷನಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಷ್ಟೇ. ಇದೇ ತಿಕ್ಕಲ್ಲಿ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳಿ, ಇಲ್ಲಾಂದರೆ ಹಾಕೊಳ್ಳೋದಾದ್ರೆ ಹಾಕ್ಕೊಂಡ್ಬಿಡಿ ಅಷ್ಟೇ. ನೋಡಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಆ ರೇಂಜ್ಗೆ ಇರಬೇಕಷ್ಟೆ. ಸೊ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ವ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ ವೀಡಿಯೋನ. ಇದೇ ರೀತಿ ಏನಾದರೂ ವ್ಲಾಗ್ಗಳು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. Thank you so much.